ಸಾಮಾನ್ಯವಾಗಿ ಗುರುವಿನ ಚಲನೆ ಅಥವಾ ಸ್ಥಾನವನ್ನು ಹೊಸ ವ್ಯಾಪಾರ ಪ್ರಾರಂಭಿಸಲು, ವಿವಾಹಕ್ಕಾಗಿ, ಪುತ್ರ ಸಂತಾನಕ್ಕಾಗಿ, ಗೃಹ ನಿರ್ಮಾಣಕ್ಕಾಗಿ, ಅದೃಷ್ಟ ಸಂಪತ್ತು ಹಾಗೂ ಇನ್ನೂ ಹಲವು ವಿಚಾರವಾಗಿ ನೋಡಲಾಗುತ್ತದೆ. ಇನ್ನು ಹೊರತುಪಡಿಸಿ ಮಾಧ್ಯಮಗಳಲ್ಲಿ ವರ್ಷಕ್ಕೊಮ್ಮೆ ಗುರುವಿನ ಚಲನೆಯ ಆಧಾರದಲ್ಲಿ ವರ್ಷ ಭವಿಷ್ಯವನ್ನು ವೀಕ್ಷಣೆ ಮಾಡಿರಬಹುದು ಹಾಗೂ ದಿನಪತ್ರಿಕೆಯಲ್ಲಿ ಒಮ್ಮೆಯಾದರೂ ಭವಿಷ್ಯವನ್ನು ಅಥವಾ ಜ್ಯೋತಿಷ್ಯವನ್ನು ಓದಿರಬಹುದು. ಇಂತಹ ಗುರುವಿನ ಬಗ್ಗೆ ಸ್ವಲ್ಪ ತಿಳಿಯಲು ಪ್ರಯತ್ನಿಸೋಣ. ಮೊದಲನೆಯದಾಗಿ ಸುರಗುರು ಅಥವಾ ದೇವತೆಗಳ ಗುರುವಾದ ಬೃಹಸ್ಪತಿಯ ಬಗ್ಗೆ ತಿಳಿಯೋಣ. ತಂದೆ ಅಂಗೀರಸ ಮುನಿಗಳು. ಇವರು ಬ್ರಹ್ಮನ ಮಾನಸ ಪುತ್ರರಲ್ಲಿ ಒಬ್ಬರು. ಪತ್ನಿ ತಾರಾದೇವಿ ಮತ್ತು ಚಾಂದ್ರಮಸಿ. ದಂತಕಥೆಯ ಪ್ರಕಾರ ತಾರಾದೇವಿಯನ್ನು ಚಂದ್ರನು ಅಪವಿತ್ರಗೊಳಿಸಿರುತ್ತಾನೆ. ಅದಕ್ಕೆ ಫಲವಾಗಿ ಬುಧನು ಜನಿಸಿರುತ್ತಾನೆ. ನಂತರ ತಾರಾದೇವಿಯನ್ನು ಬೃಹಸ್ಪತಿಯು ತಮ್ಮ ಬಳಿ ಕರೆದೊಯ್ಯಲು ನಿರ್ಧರಿಸಿದಾಗ ತಮ್ಮ ಶಕ್ತಿಯಿಂದ ಪುನಃ ತಾರೆಯನ್ನು ಪವಿತ್ರಗೊಳಿಸುತ್ತಾರೆ. ಹೀಗೆ ತಾರಾದೇವಿಯು ಚಾಂದ್ರಮಸಿಯಾಗಿ ಬೃಹಸ್ಪತಿಯ ಸಂಗಾತಿಯಾದಳೆಂದು ತಿಳಿಯಲಾಗಿದೆ. ಮಕ್ಕಳು ಭಾರದ್ವಾಜ, ಕೇಸರಿ, ವಿಶ್ವಜಿತ್, ಸ್ವಾಹ ಹೀಗೆ ಒಟ್ಟು 16 ಜನ ಮಕ್ಕಳಿದ್ದು ಅದರಲ್ಲಿ ಭಾರದ್ವಾಜರ ಪಾತ್ರ ಮಹಾಭಾರತದಲ್ಲಿ ಕೇಳಿಬರುತ್ತದೆ. ಸೋದರಿ ಬ್ರಹ್ಮವಾದಿನಿ ಅಥವಾ ಸರಸ್ವತಿ ದೇವಿ. ಇನ್ನು ಆರೋಗ್ಯದ ವಿಚಾರವಾಗಿ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆಗೆ ಹಾಗೂ ಬೊಜ್ಜು ಅಥವಾ ದೈತ್ಯ ದೇಹಕ್ಕೆ ಗುರುವು ಕಾರಕನೆಂದು ಹೇಳುತ್ತಾರೆ. ಇನ್ನು ಗುರುವು ಒಳ್ಳೆಯ ಸ್ಥಾನ ಅಥವಾ ಶುಭ ಸ್ಥಾನದಲ್ಲಿದ್ದರೆ ಆ ಸ್ತ್ರೀ ಅಥವಾ ಪುರುಷ ಈ ಫಲಗಳನ್ನು ನಿರೀಕ್ಷಣೆ ಮಾಡಬಹುದು. ಹಾಗೂ ಗುರುವಿನಿಂದ ಹಂಸಯೋಗವು ಸೃಷ್ಟಿಯಾಗಿದ್ದರೆ ಆತ ಅಥವಾ ಆಕೆ ಬಹಳ ಅದೃಷ್ಟಶಾಲಿಯಾಗಿರುತ್ತಾರೆ. ಗುರುವು ಬಲವಾಗಿದ್ದರೆ ಅವರಲ್ಲಿ ಮಹಾಲಕ್ಷ್ಮಿಯು ನೆಲೆಸಿರುತ್ತಾಳೆ ಮತ್ತು ಅವರು ಸ್ವಂತ ಗೃಹದಲ್ಲಿ ವಾಸಿಸುತ್ತಿರಬಹುದು. ಅವರು ಶ್ರೀಮಂತ ವ್ಯಾಪಾರಿಗಳಾಗಿರಬಹುದು. ಅವರು ಬಹುಪುತ್ರ ಸಂತಾನವನ್ನು ಹೊಂದಿರಬಹುದು. ಅವರು ಉತ್ತಮ ಜ್ಞಾನವನ್ನು ಹೊಂದಿರಬಹುದು. ಅವರು ಕರುಣಾಮಯಿಗಳಾಗಿರಬಹುದು. ಅವರು ವಿಶೇಷ ಸ್ತ್ರೀಯನ್ನು ವಿವಾಹವಾಗಿರಬಹುದು. ಹೀಗೆ ಇನ್ನು ಹಲವು ಒಳ್ಳೆಯ ಶುಭ ಫಲಗಳನ್ನು ನಿರೀಕ್ಷಣೆ ಮಾಡಬಹುದು. ಹಾಗೂ ಸೌರವ್ಯೂಹದಲ್ಲಿ ಸೂರ್ಯನನ್ನು ಹೊರತುಪಡಿಸಿದರೆ ಗುರುವು ಎರಡನೇ ಅತಿ ದೊಡ್ಡ ಗ್ರಹವೆಂದು ಗುರುತಿಸಲಾಗುತ್ತದೆ. ಇನ್ನು ಕೆಲವು ಗ್ರಂಥಗಳ ಪ್ರಕಾರ ವಿಶ್ವದ ಮೊದಲ ಬೆಳಕಿನಿಂದ ಗುರುಗ್ರಹದ ಜನನವಾಯಿತು ಎಂದು ಹೇಳುತ್ತಾರೆ. ವಿಶೇಷವಾಗಿ ಗುರುವು ಒಳ್ಳೆಯ ಶುಭ ಸ್ಥಾನದಲ್ಲಿದ್ದರೆ ಅಥವಾ ಲಗ್ನವನ್ನು ನೋಡಿದರೆ ಅಥವಾ ರಾಶಿಯನ್ನು ನೋಡಿದರೆ ಕೋಟಿ ಪುಣ್ಯವೆಂದು ವಿಶ್ಲೇಷಣೆ ಮಾಡುತ್ತಾರೆ. ಪ್ರತಿನಿಧಿಸುವ ವಾರ ಗುರುವಾರ. ಬಣ್ಣ ಹಳದಿ ಅಥವಾ ಅರಿಶಿನ. ಧಾನ್ಯ ಕಡಲೆಕಾಳು. ಉಚ್ಚ ರಾಶಿ ಧನಸು ರಾಶಿ, ಮೀನರಾಶಿ, ಕರ್ಕಾಟಕ ರಾಶಿ. ಆಳುವ ದಿಕ್ಕು ಈಶಾನ್ಯ. ಮಿತ್ರಗ್ರಹಗಳು ಸೂರ್ಯ, ಚಂದ್ರ ಹಾಗೂ ಮಂಗಳ. ಶತ್ರುಗ್ರಹಗಳು ಶುಕ್ರ ಹಾಗೂ ಬುಧ. ವಾಹನ ಆನೆ. ಇನ್ನು ಹಸ್ತಜ್ಯೋತಿಷ್ಯದ ಪ್ರಕಾರ ಅಂಗೈನ ತೋರು ಬೆರಳನ್ನು ಗುರುಬೆರಳು ಎಂದು ಗುರುತಿಸಲಾಗುತ್ತದೆ ಹಾಗೂ ಬೆರಳಿನ ಕೆಳಗೆ ಶುಭ ರೇಖೆಯು ಮೂಡಿದರೆ ಗುರುವು ಶುಭಕರನೆಂದು ತಿಳಿಯಬಹುದು. ಇನ್ನು ಗುರುವು ಒಂದು ರಾಶಿಯಿಂದ ಇನ್ನೊಂದು ರಾಶಿಯ ಸಂಚಾರಕ್ಕೆ 12 ತಿಂಗಳು ಅಥವಾ ಒಂದು ವರ್ಷವನ್ನು ತೆಗೆದುಕೊಳ್ಳುತ್ತಾನೆ. ಗುರುವಿಗೆ ಸಂಬಂಧಿಸಿದ ದೇವಾಲಯವನ್ನು ತಮಿಳುನಾಡಿನ ಕುಂಭಕೋಣಂ ಬಳಿಯ ಆಲಂಗುಡಿ ಅಥವಾ ಗುರುಗ್ರಹದ ದೇವಾಲಯವನ್ನು ಕಾಣಬಹುದು. ಈ ದೇವಾಲಯವನ್ನು ತಲುಪಲು ಬೆಂಗಳೂರಿನಿಂದ ಕುಂಭಕೋಣಂಗೆ 385 ಕಿಲೋಮೀಟರ್ ದೂರದಲ್ಲಿದ್ದು ರೈಲು ವ್ಯವಸ್ಥೆ ಇದೆ. ಕುಂಭಕೋಣಂಯಿಂದ ಸಾರಿಗೆ ವ್ಯವಸ್ಥೆ ಇದ್ದು ಕುಂಭಕೋಣಂಯಿಂದ ದೇವಾಲಯವು 18 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ದೇವಾಲಯದ ಸಮಯ ಬೆಳಗ್ಗೆ 6ರಿಂದ ಮಧ್ಯಾಹ್ನ 1 ಹಾಗೂ ಸಂಜೆ 4ರಿಂದ ರಾತ್ರಿ 9ರ ತನಕ. ಮುಖ್ಯವಾಗಿ ಗುರುವಿನ ಅನುಗ್ರಹ ಪಡೆಯಲು ಬೃಹಸ್ಪತಿಯನ್ನು ಹೊರತುಪಡಿಸಿ ಗುರು ರಾಘವೇಂದ್ರ ಸ್ವಾಮಿ, ಗುರು ದತ್ತಾತ್ರೇಯ, ಗುರು ದಕ್ಷಿಣಾಮೂರ್ತಿ ಹಾಗೂ ಯಾವುದೇ ಗುರುಸ್ಥಾನದಲ್ಲಿರುವವರು ಇದಕ್ಕೆ ಪಾತ್ರರಾಗಿರುತ್ತಾರೆ. ಇನ್ನು ಹೇಳುವುದಾದರೆ ತಮಗೆ ಶಿಕ್ಷಣ ನೀಡುತ್ತಿರುವ ಶಿಕ್ಷಕರು ಹಾಗೂ ಪೋಷಕರು ಕೂಡ ಗುರುವಿಗೆ ಸಮಾನವೆಂದು ಗುರುತಿಸುತ್ತಾರೆ. ಇವರ ಅನುಗ್ರಹವಿದ್ದರೆ ಜೀವನದಲ್ಲಿ ಅಭಿವೃದ್ಧಿ, ಸಂಪತ್ತು, ಜ್ಞಾನ, ಅದೃಷ್ಟ ಹಾಗೂ ಸುಖ ಜೀವನವು ದೊರೆಯುತ್ತದೆ ಎಂದು ನಂಬಲಾಗಿದೆ. ಇನ್ನು ಹೆಚ್ಚಿನ ಅನುಗ್ರಹಕ್ಕಾಗಿ ಹಸುವಿಗೆ ಅಥವಾ ಮೂಕ ಪ್ರಾಣಿಗಳಿಗೆ ಆಹಾರ ನೀಡುವುದರಿಂದ ಗುರುವು ತೃಪ್ತನಾಗುತ್ತಾನೆ ಎಂದು ಹೇಳುತ್ತಾರೆ. ಎರಡನೆಯದಾಗಿ, ಭಾರತದಲ್ಲಿ ಅತ್ಯಂತ ಜನಪ್ರಿಯವಾದ ಧಾರ್ಮಿಕ ತಾಣಗಳಲ್ಲಿ ಒಂದಾದ ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ತಿಳಿಯಲು ಪ್ರಯತ್ನಿಸೋಣ. ಗುರು ರಾಘವೇಂದ್ರ ಸ್ವಾಮಿಗಳ ಜನನ ತುಂಬಾ ಹಿಂದೆ ಅಥವಾ ಕ್ರಿಸ್ತಪೂರ್ವದಲ್ಲೇನೂ ಆಗಿರಲಿಲ್ಲ. ಬದಲಾಗಿ ಇತ್ತೀಚಿನ ಕ್ರಿಸ್ತಶಕ 1595ರಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ತಮಿಳುನಾಡಿನ ಭುವನಗಿರಿಯಲ್ಲಿ ಜನಿಸಿದರು. ತಂದೆ ತಿಮ್ಮಣ್ಣ ಭಟ್ಟರು, ತಾಯಿ ಗೋಪಿಕಾಂಬ, ಪತ್ನಿ ಶ್ರೀಮತಿ ಸರಸ್ವತಿಬಾಯಿ. ಇವರ ವಿವಾಹವು 1614ನೇ ಇಸವಿಯಲ್ಲಿ ಜರುಗುತ್ತದೆ. ರಾಯರ ಬೃಂದಾವನ ಪ್ರವೇಶ 1671ನೇ ಇಸವಿಯಲ್ಲಿ ಮಂತ್ರಾಲಯಕ್ಕೆ ಭೇಟಿ ನೀಡುತ್ತಾರೆ. ಇಷ್ಟದೇವರು ಮಹಾವಿಷ್ಣು. ಪೂರ್ವ ಹೆಸರು ವೆಂಕಣ್ಣ ಭಟ್ಟರು. ಸ್ಥಳ ತುಂಗಭದ್ರಾ ನದಿಯ ತೀರ, ಮಂತ್ರಾಲಯ. ಒಮ್ಮೆ ಸುಧೀಂದ್ರ ತೀರ್ಥರು ಅವರ ಮಠದ ಉತ್ತರಾಧಿಕಾರಿಯನ್ನು ಹುಡುಕುತ್ತಿರುತ್ತಾರೆ. ಆಗ ಮಠಾಧೀಶರಾಗಲು ರಾಘವೇಂದ್ರರೇ ಸೂಕ್ತ ಎಂದು ನಿರ್ಧರಿಸುತ್ತಾರೆ. ಆರಂಭದಲ್ಲಿ ರಾಘವೇಂದ್ರರು ಇದನ್ನು ನಿರಾಕರಿಸುತ್ತಾರೆ, ಏಕೆಂದರೆ ಅವರು ಈಗಾಗಲೇ ಸರಸ್ವತಿ ಬಾಯಿಯವರನ್ನು ವಿವಾಹವಾಗಿರುತ್ತಾರೆ. ನಂತರ ಒಂದು ದಿನ ವಿದ್ಯಾದೇವಿಯಾದ ಸರಸ್ವತಿ ದೇವಿಯೇ ಸ್ವಪ್ನದಲ್ಲಿ ರಾಘವೇಂದ್ರರಿಗೆ ಸನ್ಯಾಸತ್ವ ದೀಕ್ಷೆಯನ್ನು ತೆಗೆದುಕೊಳ್ಳಲು ಸೂಚಿಸುತ್ತಾರೆ. ಹೀಗಾಗಿ ರಾಘವೇಂದ್ರ ಸ್ವಾಮಿಗಳು ಮಠಾಧೀಶರಾಗಲು ಅಂಗೀಕರಿಸುತ್ತಾರೆ. ಆದರೆ ರಾಯರ ಪತ್ನಿ ಸರಸ್ವತಿ ಬಾಯಿ ಇದಕ್ಕೆ ಒಪ್ಪುವುದಿಲ್ಲ ಎಂದು ತಿಳಿದು ಸುಧೀಂದ್ರ ತೀರ್ಥರು ರಾಯರನ್ನು ಗುಟ್ಟಾಗಿ ಸಂಪರ್ಕಿಸಿ ರಾಯರಿಗೆ ಸನ್ಯಾಸತ್ವ ದೀಕ್ಷೆಯನ್ನು ನೀಡುತ್ತಾರೆ. ಈ ವಿಚಾರ ಅರಿತ ಸರಸ್ವತಿ ಬಾಯಿಗೆ ದುಃಖವಾಗುತ್ತದೆ. ನಂತರ ಆಕೆ ಬಾವಿಗೆ ಹಾರಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತಾಳೆ. ರಾಘವೇಂದ್ರ ಸ್ವಾಮಿಗಳು ಪವಾಡದಲ್ಲಿಯೂ ಕೂಡ ಪ್ರಸಿದ್ಧಿಯನ್ನು ಹೊಂದಿದವರು. ಹೀಗಾಗಿ ಸನ್ಯಾಸತ್ವ ದೀಕ್ಷೆ ಪಡೆದ ಹಲವು ದಿನಗಳ ನಂತರ ಸರಸ್ವತಿ ಬಾಯಿಯ ಆತ್ಮ ರಾಘವೇಂದ್ರ ಸ್ವಾಮಿಗಳ ಬಳಿ ಪ್ರೇತಾತ್ಮವಾಗಿ ನಿಂತು ಕೇಳುತ್ತದೆ, ಇವೆಲ್ಲ ಸರಿಯೇ ಎಂದು. ಹಾಗೂ ನಾನು ಈಗ ಆತ್ಮಹತ್ಯೆಯಿಂದ ಪ್ರೇತಾತ್ಮವಾಗಿರುವೆ ಎಂದು ಅಳುತ್ತಾ ದುಃಖವನ್ನು ತೋರಿಕೊಳ್ಳುತ್ತದೆ. ಆಗ ರಾಯರು ಧರ್ಮ ಹಾಗೂ ಮನುಕುಲದ ಒಳಿತಿಗಾಗಿ ನನಗೆ ಇದು ಅನಿವಾರ್ಯವಾಗಿತ್ತು ಎಂದು ಬಿಡಿಸಿ ಹೇಳಿ ಆಕೆಗೆ ಮಂತ್ರಾಕ್ಷತೆಯಿಂದ ಮೋಕ್ಷವನ್ನು ನೀಡುತ್ತಾರೆ. ಈ ದೇವಾಲಯವು ಕರ್ನಾಟಕದಲ್ಲಿದ್ದು ಆಂಧ್ರ ಪ್ರದೇಶದ ಗಡಿಭಾಗವನ್ನು ಹಂಚಿಕೊಂಡಿದೆ. ಈ ದೇವಾಲಯವನ್ನು ತಲುಪಲು ಬೆಂಗಳೂರಿನಿಂದ ಹಲವು ರೈಲುಗಳು ದೊರೆಯುತ್ತವೆ. ಬೆಂಗಳೂರಿನಿಂದ ಮಂತ್ರಾಲಯಂ ರೋಡ್ 374 ಕಿಲೋಮೀಟರ್ ದೂರದಲ್ಲಿದ್ದು ಅಲ್ಲಿಂದ ದೇವಾಲಯವು 8 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಸಾರಿಗೆ ವ್ಯವಸ್ಥೆಯನ್ನು ನೋಡುವುದಾದರೆ ಬೆಂಗಳೂರಿನಿಂದ ಮಂತ್ರಾಲಯವು 381 ಕಿಲೋಮೀಟರ್ ದೂರದಲ್ಲಿದ್ದು, ಅಲ್ಲಿಂದ ದೇವಾಲಯವು ಸ್ವಲ್ಪ ದೂರದಲ್ಲಿ ಅಂದರೆ 200ರಿಂದ 300 ಮೀಟರ್ ದೂರದಲ್ಲಿದೆ. ಗಮನಿಸಬೇಕಾದ ಸೂಚನೆಗಳು: ರಾಯರ ದರ್ಶನ ಪಡೆಯುವುದಕ್ಕೂ ಮುನ್ನ ಮಂಚಾಲಮ್ಮ ದೇವಿಯ ದರ್ಶನವನ್ನು ಪಡೆಯಬೇಕಾಗುತ್ತದೆ. ಇದು ದೇವಾಲಯದ ಆವರಣದಲ್ಲಿಯೇ ಇದೆ. ಈಕೆ ಅಲ್ಲಿನ ಗ್ರಾಮ ದೇವತೆ ಹಾಗೂ ರಾಯರ ಇಚ್ಛೆಯೂ ಕೂಡ ಆಗಿದೆ. ದೇವಾಲಯದಲ್ಲಿ ತಂಗಲು ಅತಿ ಕಡಿಮೆ ಬೆಲೆಯಲ್ಲಿ ರೂಮ್ಗಳ ವ್ಯವಸ್ಥೆ ಇದೆ. ರೂಮ್ಗಳಿಗಾಗಿ ರಾತ್ರಿ 9 ಗಂಟೆ ಕೊನೆಯ ಸಮಯ. ತದನಂತರ ಅವಕಾಶವಿರುವುದಿಲ್ಲ. ಸಿಕ್ಕರೆ ಅದು ನಿಮ್ಮ ಅದೃಷ್ಟವಾಗಿರುತ್ತದೆ. ದೇವಾಲಯದ ಸಮೀಪದಲ್ಲೇ ತುಂಗಭದ್ರಾ ನದಿಯ ತೀರವಿದ್ದು, ಇಲ್ಲಿ ತುಂಗಭದ್ರೆಗೆ ಪೂಜೆಯನ್ನು ಸಲ್ಲಿಸಬಹುದು ಹಾಗೂ ಇಲ್ಲಿನ ಪವಿತ್ರ ಜಲದಿಂದ ಪುನೀತರಾಗಬಹುದು. ಈ ಪುಣ್ಯಸ್ಥಳವು ಆಂಧ್ರ ಹಾಗೂ ಕರ್ನಾಟಕ ಗಡಿ ಪ್ರದೇಶಕ್ಕೆ ಸೇರಿದ್ದರೂ ಈ ಸ್ಥಳದಲ್ಲಿ ಪ್ರತಿಯೊಬ್ಬರಿಗೂ ಕನ್ನಡ ಖಂಡಿತವಾಗಿಯೂ ತಿಳಿದಿದೆ. ಕನ್ನಡಿಗರಿಗೆ ಈ ಸ್ಥಳವನ್ನು ಭೇಟಿ ನೀಡಲು ಇಲ್ಲಿ ಯಾವ ಭಾಷಾ ತೊಂದರೆಯೂ ಇರುವುದಿಲ್ಲ. ಮೂರನೆಯದಾಗಿ ಗುರು ದತ್ತಾತ್ರೇಯರು. ಇವರನ್ನು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಅವತಾರವೆಂದೇ ಹೇಳುತ್ತಾರೆ. ಇನ್ನು ದತ್ತಾತ್ರೇಯ ಎಂದು ಹೆಸರಿಸಲು ಹಲವು ದಂತಕಥೆಗಳಿದ್ದು ಅದರಲ್ಲಿ ಮುಖ್ಯವಾಗಿ ಒಂದು, ಒಮ್ಮೆ ಅತ್ರಿ ಮುನಿಗಳ ತಪಸ್ಸಿಗೆ ಮೆಚ್ಚಿ ತ್ರಿಮೂರ್ತಿಗಳು ಪ್ರತ್ಯಕ್ಷವಾಗಿ ತಮಗೆ ಏನು ವರಬೇಕು ಎಂದು ಕೇಳಿದಾಗ ಮುನಿಗಳು ಅದಕ್ಕೆ ತ್ರಿಮೂರ್ತಿಗಳಾದ ನೀವು ನನಗೆ ಪುತ್ರರಾಗಿ ಜನಿಸಬೇಕು ಎಂದು ವರ ಕೇಳುತ್ತಾರೆ. ಇದಕ್ಕೆ ಅಸ್ತು ಎಂದು ತ್ರಿಮೂರ್ತಿಗಳು ವರ ನೀಡುತ್ತಾರೆ. ಆಗ ಅತ್ರಿ ಮುನಿಗಳ ಮಡದಿಯಾದ ಅನುಸೂಯಾಗೆ ತ್ರಿಮೂರ್ತಿಗಳೇ ಪುತ್ರರಾಗಿ ಜನಿಸಿದರು ಎಂದು ಹೇಳುತ್ತಾರೆ. ಹಾಗೂ ಮತ್ತೊಂದು ದಂತಕಥೆಯ ಪ್ರಕಾರ ತ್ರಿಮೂರ್ತಿಗಳ ಮಡದಿಯರಾದ ಲಕ್ಷ್ಮಿ, ಪಾರ್ವತಿ ಹಾಗೂ ಸರಸ್ವತಿ ಇವರಿಗೆ ಅನುಸೂಯಳ ಪಾತಿವ್ರತೆಯನ್ನು ಕಂಡು ಸಹಿಸಲಾಗದೆ ತಮ್ಮ ತಮ್ಮ ಪತಿಯರ ಬಳಿ ಅವಳ ಪಾತಿವ್ರತೆಯನ್ನು ಭಂಗ ಮಾಡುವಂತೆ ಒತ್ತಾಯಿಸುತ್ತಾರೆ. ಹೀಗಾಗಿ ತ್ರಿಮೂರ್ತಿಗಳು ಬೇರೆ ದಾರಿ ಇಲ್ಲದೆ ಭೂಮಿಗೆ ಬಂದು ಬ್ರಾಹ್ಮಣರ ವೇಷ ಧರಿಸಿ ಅನುಸೂಯಳ ಆಶ್ರಮಕ್ಕೆ ಭಿಕ್ಷೆ ಬೇಡಲು ಬರುತ್ತಾರೆ. ಆಗ ಅನುಸೂಯಳು ಆ ಮೂವರು ಬ್ರಾಹ್ಮಣರಿಗೆ ಭಿಕ್ಷೆ ತರಲು ತಿರುಗಿದಾಗ ಆ ಮೂವರು ಬ್ರಾಹ್ಮಣರು ಒಂದು ಕ್ಷಣ ನಿಲ್ಲಿ ಎಂದು ಹೇಳುತ್ತಾರೆ ಹಾಗೂ ಭಿಕ್ಷೆ ನೀಡಲು ಒಂದು ಷರತ್ತನ್ನು ನೀಡುತ್ತಾರೆ. ಅದೇನೆಂದರೆ, ನಮಗೆ ತುಂಬಾ ಹಸಿವಾಗಿದೆ, ಆ ಹಸಿವನ್ನು ನೀವು ನಿರ್ವಾಣರಾಗಿ ನಿಮ್ಮ ಸೇವೆಯನ್ನು ಮಾಡಬೇಕು ಎಂದು ಷರತ್ತನ್ನು ನೀಡುತ್ತಾರೆ. ಆಗ ಅನುಸೂಯಳಿಗೆ ಒಂದು ಕ್ಷಣ ದಿಗ್ಭ್ರಮೆಯಾಗುತ್ತದೆ. ಸ್ವಲ್ಪ ಸಮಯ ಯೋಚಿಸಿದ ನಂತರ ಆಕೆಗೆ ಒಂದು ಉಪಾಯ ದೊರೆಯುತ್ತದೆ ಹಾಗೂ ಆ ಮೂವರು ಬ್ರಾಹ್ಮಣರನ್ನು ಆಶ್ರಮದ ಒಳಗೆ ಕರೆದು ತಮ್ಮ ಪತಿವ್ರತ ಶಕ್ತಿಯಿಂದ ಅವರನ್ನು ಶಿಶುಗಳನ್ನಾಗಿ ಪರಿವರ್ತಿಸುತ್ತಾರೆ ಹಾಗೂ ಅವರ ಇಚ್ಛೆಯಂತೆ ನಿರ್ವಾಣಳಾಗಿ ಅವರ ಹಸಿವನ್ನು ನೀಗಿಸುತ್ತಾಳೆ. ನಂತರ ಆಶ್ರಮಕ್ಕೆ ಬಂದ ಅತ್ರಿ ಮುನಿಗಳಿಗೆ ಇದನ್ನು ಕಂಡು ಆಶ್ಚರ್ಯವಾಗುತ್ತದೆ. ಇತ್ತ ಕೈಲಾಸದಲ್ಲಿ ಎಷ್ಟು ಸಮಯ ಕಳೆದರೂ ತ್ರಿಮೂರ್ತಿಗಳು ಹಿಂದಿರುಗದ ಕಾರಣ ಲಕ್ಷ್ಮೀ, ಪಾರ್ವತಿ ಹಾಗೂ ಸರಸ್ವತಿಯರಿಗೆ ಆತಂಕವಾಗುತ್ತದೆ ಹಾಗೂ ಅವರು ಕೂಡ ಭೂಲೋಕಕ್ಕೆ ಇಳಿಯುತ್ತಾರೆ ಹಾಗೂ ಅವರು ಆಶ್ರಮಕ್ಕೆ ತೆರಳಿ ಅವರು ತಮ್ಮ ತಮ್ಮ ಪತಿಯರನ್ನು ಶಿಶುಗಳ ರೂಪದಲ್ಲಿ ಕಂಡು ಆತಂಕಗೊಳ್ಳುತ್ತಾರೆ. ಆಗ ತ್ರಿಮೂರ್ತಿಗಳ ಪತ್ನಿಯರು ನಡೆದ ಘಟನೆಯನ್ನು ತಿಳಿಸಿ ತಮ್ಮ ತಪ್ಪಿಗೆ ಕ್ಷಮೆಯಾಚಿಸುತ್ತಾರೆ ಹಾಗೂ ಅವರನ್ನು ಮೊದಲಿನ ರೂಪಕ್ಕೆ ತರಲು ಕೇಳಿಕೊಳ್ಳುತ್ತಾರೆ. ಇದಕ್ಕೆ ಒಪ್ಪಿದ ಅನುಸೂಯಾಳು ಅವರನ್ನು ಶಿಶುಗಳ ರೂಪದಿಂದ ಮುಕ್ತಗೊಳಿಸುತ್ತಾಳೆ. ಹೀಗೆ ತ್ರಿಮೂರ್ತಿಗಳು ಅತ್ರಿ ಮುನಿಗಳ ಹಾಗೂ ಅನುಸೂಯಳ ಪುತ್ರರಾದರೆಂದು ಹೇಳುತ್ತಾರೆ. ಅವರು ಎಲ್ಲರಿಗೂ ಮಾರ್ಗದರ್ಶಕರಾದ್ದರಿಂದ ಗುರುವೆಂದು ಕರೆಯುತ್ತಾರೆ. ತ್ರಿಮೂರ್ತಿಗಳು ತಮ್ಮನ್ನು ತಾವೇ ಅತ್ರಿ ದಂಪತಿಗಳಿಗೆ ಅರ್ಪಿಸಿದ್ದರಿಂದ ದತ್ತುಪುತ್ರರೆಂದು ಕರೆಯುತ್ತಾರೆ. ಅತ್ರಿ ಮುನಿಗಳ ಪುತ್ರರಾದ್ದರಿಂದ ಆತ್ರೇಯರೆಂದು ಕರೆಯುತ್ತಾರೆ. ಹೀಗಾಗಿ ಅವರು ಗುರು ದತ್ತಾತ್ರೇಯ ಹೆಸರಿನಲ್ಲಿ ಪೂಜಿಸಲ್ಪಡುತ್ತಾರೆ. ವಿಶಾಲವಾದ ಅಶ್ವತ್ಥ ವೃಕ್ಷದ ಬಳಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ಭೀಮಾ ನದಿ ಹಾಗೂ ಅಮರಜಾ ನದಿಗಳ ಈ ಸಂಗಮದಲ್ಲಿ ಸ್ನಾನ ಮಾಡಿ ನದಿಗೆ ದೀಪ ಬೆಳಗಿದರೆ ಪುಣ್ಯ ದೊರೆಯುತ್ತದೆ ಎಂದು ನಂಬಲಾಗಿದೆ. ಇಲ್ಲಿನ ಔದುಂಬರ ಮರದ ಕೆಳಗೆ ಕುಳಿತು ಗುರುಚರಿತ್ರೆಯನ್ನು ಪಾರಾಯಣ ಮಾಡಬಹುದು. ಈ ಪುಣ್ಯ ಸ್ಥಳದಲ್ಲಿ ಗುರು ದತ್ತಾಮಾಲ ಹಾಗೂ ದತ್ತ ಜಯಂತಿಯಂದು ಜನಸಾಗರವೇ ಹರಿದು ಬರುತ್ತದೆ. ಹಾಗೂ ಶ್ರೀ ಗುರು ದತ್ತಾತ್ರೇಯರು ಭೂತ, ವರ್ತಮಾನ, ಭವಿಷ್ಯತ್ತನ್ನು ಸೂಚಿಸುತ್ತಾರೆ ಅಥವಾ ಆದಿ, ಮಧ್ಯಮ, ಅಂತ್ಯವನ್ನು ಸೂಚಿಸುತ್ತಾರೆ ಅಥವಾ ಸೃಷ್ಟಿ, ಜೀವನ, ಮರಣವನ್ನು ಸೂಚಿಸುತ್ತಾರೆಂದು ನಂಬಲಾಗಿದೆ. ಗಾಣಗಾಪುರ ದತ್ತಾತ್ರೇಯ ದೇವಾಲಯವು ಕರ್ನಾಟಕಕ್ಕೆ ಸೇರಿದ್ದು ಮಹಾರಾಷ್ಟ್ರ ಹಾಗೂ ಆಂಧ್ರ ಗಡಿಭಾಗಕ್ಕೆ ಸಮೀಪವಿದೆ. ಹೀಗಾಗಿ ಸ್ಥಳೀಯರು ಮರಾಠಿ, ಹಿಂದಿ, ತೆಲುಗು ಹಾಗೂ ಕನ್ನಡ ಭಾಷೆಯನ್ನು ಸಾಮಾನ್ಯವಾಗಿ ಮಾತನಾಡುತ್ತಾರೆ. ಈ ಪುಣ್ಯಕ್ಷೇತ್ರವನ್ನು ತಲುಪಲು ಬೆಂಗಳೂರಿನಿಂದ ಕಲಬುರಗಿ ಮಾರ್ಗವಾಗಿ ರೈಲು ವ್ಯವಸ್ಥೆ ಇದ್ದು, ಬೆಂಗಳೂರಿನಿಂದ ಗಾಣಗಾಪುರ ರೋಡ್ 590 ಕಿಲೋಮೀಟರ್ ದೂರದಲ್ಲಿದೆ. ಹಾಗೂ ಇಲ್ಲಿಂದ ದೇವಾಲಯವು 20 ಕಿಲೋಮೀಟರ್ ದೂರದಲ್ಲಿದ್ದು ಸಾರಿಗೆ ಹಾಗೂ ರಿಕ್ಷಾ ವ್ಯವಸ್ಥೆಗಳಿವೆ. ನಾಲ್ಕನೆಯದಾಗಿ ಗುರು ದಕ್ಷಿಣಾಮೂರ್ತಿ. ಎಲ್ಲಾ ದೇವತೆಗಳು ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿದ್ದರೆ ಗುರು ದಕ್ಷಿಣಾಮೂರ್ತಿಯು ಹೆಸರನ್ನು ಸೂಚಿಸುವಂತೆ ದಕ್ಷಿಣಕ್ಕೆ ಮುಖ ಮಾಡಿರುತ್ತಾರೆ. ಈ ದೇವರನ್ನು ಪೂಜಿಸುವವರು ದಕ್ಷಿಣಕ್ಕೆ ಪೂಜೆ ಸಲ್ಲಿಸಬೇಕಾಗುತ್ತದೆ. ಬ್ರಹ್ಮದೇವರ ಮಾನಸ ಪುತ್ರರು ಜ್ಞಾನಾರ್ಜನೆಗಾಗಿ ಗುರುಗಳನ್ನು ಹುಡುಕುತ್ತಿರುತ್ತಾರೆ. ಆದರೆ ಅವರಿಗೆ ಸೂಕ್ತ ಗುರುಗಳು ದೊರಕುವುದಿಲ್ಲ. ಆಗ ಅವರು ಜ್ಞಾನಾರ್ಜನೆಗಾಗಿ ಶಿವನ ಬಳಿ ತೆರಳುತ್ತಾರೆ. ಆಗ ಶಿವನು ದಕ್ಷಿಣಾಮೂರ್ತಿಯಾಗಿ ಅವತರಿಸಿ ಅಜ್ಞಾನವೆಂಬ ಅಸುರನನ್ನು ತುಳಿಯುತ್ತಾ ಬಾಲಕನ ರೂಪದಲ್ಲಿ ಮಾನಸ ಪುತ್ರರಿಗೆ ಜ್ಞಾನಾರ್ಜನೆ ಮಾಡಲು ಸಿದ್ಧರಾಗುತ್ತಾರೆ. ಹಾಗೂ ಬಾಲಕರಾದ ಮಾನಸ ಪುತ್ರರು ಹಿರಿಯ ವೃದ್ಧರಂತೆ ಬದಲಾಗಿ ಶಿಕ್ಷಣವನ್ನು ಪಡೆಯುತ್ತಾರೆ. ಇದರಿಂದ ಜ್ಞಾನ ಅಥವಾ ವಿದ್ಯೆ ಪಡೆಯಲು ಅಥವಾ ವಿದ್ಯೆ ನೀಡಲು ವಯಸ್ಸಿನ ಮಿತಿ ಇಲ್ಲವೆಂದು ತಿಳಿಯಲಾಗಿದೆ. ಸಾಮಾನ್ಯವಾಗಿ ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಹಾಗೂ ಜ್ಞಾಪಕ ಶಕ್ತಿಗಾಗಿ ಗುರು ದಕ್ಷಿಣಾಮೂರ್ತಿಯನ್ನು ಪೂಜಿಸಬಹುದು. ಇನ್ನು ಕೊನೆಯದಾಗಿ, ಯಾವ ಅನುಕೂಲವೂ ಆಗದಿದ್ದರೆ ತಮ್ಮ ಮಾತೃ ಮತ್ತು ಪಿತೃರನ್ನು ಗೌರವಿಸಿದರೆ ಹಾಗೂ ತಮಗೆ ಶಿಕ್ಷಣ ನೀಡಿದ ಗುರುಗಳನ್ನು ಗೌರವಿಸಿದರೆ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಗುರುವಿನ ಈ ವಿಚಾರವನ್ನು ಸಿಂಪಲ್ ಆಗಿ ತಿಳಿಸಿದ ಈ ನನ್ನ ಸಣ್ಣ ಪ್ರಯತ್ನ ತಮಗೆ ಇಷ್ಟ ಆಗಿದೆ ಎಂದು ತಿಳಿದು ಧನ್ಯವಾದವನ್ನು ಹೇಳಿ ಮುಗಿಸುತ್ತಿದ್ದೇನೆ.